ಇವತ್ತು ಇಲ್ಲಿ ಸೇರಿರೋ ಉದ್ದೇಶ ತಮ್ಮೆಲ್ಲರಿಗೆ ಗೊತ್ತಿದೆ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ಜೂನ್ ಇಪ್ಪತ್ತಾರು ಆ್ಯಂಟಿ ಡ್ರಗ್ಸ್ ಡೇ. ನಮ್ಮ ಸಮಾಜದಲ್ಲಿ, ಭಾರತ ದೇಶದಲ್ಲಿ ಎಲ್ಲ ಕೂಡ ಈಗ ಯುವ ಪೀಳಿಗೆ, ಯುವ ಸಮಾಜನೇ ಇದೆ. ನಮ್ಮ ಭಾರತ ದೇಶ ಸುಭದ್ರವಾದ ಭಾರತ ದೇಶ ಕಟ್ಟಲು ನಿಮ್ಮಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬಹಳ ಅತಿ ಮುಖ್ಯ. ಆದರೆ ಇವಾಗ ಏನಾಗಿದೆಯಪ್ಪ ಅಂತಂದರೆ ಎಲ್ಲರೂ ಕೂಡ ಡ್ರಗ್ಗೆ ಅಡಿಕ್ಟ್ ಆಗಿದ್ದಾರೆ. ಹುಡುಗಿಯರಾಗಿರ್ಬೋದು, ಹುಡುಗರಾಗಿರ್ಬೋದು. ನಾವು ಬೆಂಗಳೂರು ತಗೊಂಡಿರ್ಬೋದು, ಮಣಿಪಾಲ್ ತೊಗೋಬೋದು, ಮಂಗಳೂರು ತೊಗೊಬೋದು, ಎಲ್ಲ ಕೂಡ ಸೌತ್ ಕೆನರಾ ತೊಗೋಬೋದು. ಎಲ್ಲರೂ ಕೂಡ ಹಿಂದಿನ ದಿನಗಳಲ್ಲಿ ಏನಿತ್ತಪ್ಪ ಅಂತಂದರೆ ಓನ್ಲಿ ಹುಡುಗರು ಸಿಗರೇಟ್ ಸೇದ್ತಾರ, ಸರಾಯಿ ಕುಡಿತಾರ, ಬಿಡಿ ಸೇದ್ತಾರ ಅಂತ ಇತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಹುಡುಗಿಯರು ಕೂಡ ಮದ್ಯ ಸೇವನೆ ಮಾಡ್ತಾ ಇದ್ದಾರೆ. ಡೇನೆ ಗಾಂಜಾ ಹೊಡಿತಾರೆ, ಬ್ರೌನ್ ಶುಗರು, ಅಫೀಮು, ಗಾಂಜಾ ಎಲ್ಲ ಕೂಡ. ಬೆಳಿಗ್ಗೆ ಅವರು ಮದ್ಯ ಸೇವನೆ ಮಾಡಿನೇ ಕಾಲೇಜಿಗೆ ಹೋಗ್ತಾರೆ. ಅಲ್ಯಾಕೆ ನಮ್ಮೂರಲ್ಲೇ ಲಿಂಗ್ಸೂರು ತಗೊಂಬರು ತಗೊಂಡ್ಬೋದು, ಹಟ್ಟಿ ತಗೋಬೋದು, ಎಲ್ಲ ಕಡೆ ಕೂಡ ಹುಡುಗರು, ನಿಮ್ಮೆಲ್ಲ ಹುಡುಗಿಯರಿಗೆಲ್ಲ ಗೊತ್ತಿದೆ ಏನು ಮಾಡ್ತಾರ ಏನಿಲ್ಲ ಅಂತೇಳಿ. ನಮ್ಮ ತಂದೆ ತಾಯಿ ನಿಮ್ಮ ಮೇಲೆ ಬಹಳ ಅತಿಯಾದ ಒಂದು ಭರವಸೆ ಇಟ್ಕೊಂಡಿದ್ದಾರೆ. ಅವರು ಮೂರೊತ್ತು ಊಟ ಮಾಡ್ತಾರೋ ಇಲ್ಲ ಗೊತ್ತಿಲ್ಲ, ಸರಿಯಾಗಿ ಬಟ್ಟೆ ತೊಡ್ತಾರೋ ಗೊತ್ತಿಲ್ಲ, ಭಾಳ ಕಷ್ಟಪಟ್ಟು ನಿದ್ದೆ ಮಾಡ್ತಾರೋ ಇಲ್ಲ ಗೊತ್ತಿಲ್ಲ. ಬೆಳಿಗ್ಗೆ ಮತ್ತು ರಾತ್ರಿ ಎರಡೂ ಟೈಮ್ ಅವರು ತಮ್ಮ ಜೀವನದಲ್ಲಿ ದುಡಿದು, ನೀವು ನನ್ನ ಮಕ್ಕಳು ಚೆನ್ನಾಗಿ ಓದಲಿ, ನಮ್ಮಂಗೆ ಅವರು ಆಗಬಾರ್ದು, ಒಂದು ನಮ್ಮ ಮಕ್ಕಳು ಉನ್ನತವಾದ ಹುದ್ದೆಗೆ ಹೋಗಲಿ ಅಂತೇಳಿ ಭಾಳ ಕಷ್ಟಪಟ್ಟು ನಿಮಗೆ ಹಣಕಾಸಿನ ವ್ಯವಸ್ಥೆ ಮಾಡಿ ಒಂದು ಪ್ರತಿಷ್ಠಿತ ಕಾಲೇಜಿನಲ್ಲಿ ನಿಮಗೆ ಸೇರಿಸ್ತಾರೆ. ಯಾಕೆ ಸೇರಿಸ್ತಾರೆ ಅಂತಂದರೆ ಅವ್ರಿಗೆ ಕಷ್ಟ ಆದರೆ ಚಿಂತೆ ಇಲ್ಲ, ನನ್ನ ಮಕ್ಕಳು ಓದಬೇಕು, ಒಳ್ಳೆ ಉನ್ನತವಾದ ಹುದ್ದೆಗೆ ಹೋಗ್ಬೇಕು, ನಮ್ಮಂಗೆ ಅವರು ಬಡತನ ಕಷ್ಟ ಅನುಭವಿಸ್ಬಾರ್ದು ಅಂತೇಳಿ. ಆದರೆ ನೀವೇನು ಮಾಡ್ತೀರ, ಒನ್ ಟು ಟೆಂತ್ವರೆಗೆ ಒಂದು ಲೆಕ್ಕಕ್ಕೆ ಇರ್ತೀರ. ಹುಡುಗಿಯರು ಇರ್ಬೋದು, ಹುಡುಗರು ಇರ್ಬೋದು. ಸರ್ ಹೇಳಿದ್ರು, ಡಾಕ್ಟರ್ ಸರ್ ಹೇಳಿದ್ರು ಮತ್ತು ಮ್ಯಾಮ್ ಹೇಳಿದ್ರು, ಎಲ್ಲರೂ ಕೂಡ ಯಾರು ಬರ್ತಾರೆ ಇಲ್ಲಿ ಫಿಲಿಮ್ಗೆ ಹೋಗ್ತಾರ, ಯಾರು ಬರ್ತಾರೆ ಇಲ್ಲಿ ಲವ್ ಅಂತ ಹೋಗ್ತಾರ, ಯಾರು ಬರ್ತಾರೆ ಇಲ್ಲಿ ಫ್ರೆಂಡ್ಸ್ ಅಂತ ಹೋಗ್ತಾರ, ಯಾರು ತಮ್ಮ ಜೀವನದಲ್ಲಿ ಈ ಒಂದು first P U C, second P U C two years, degree ಮೂರು ವರ್ಷ, ಪಿ ಜಿ ಒಂದು ಎರಡು ವರ್ಷ, ಹಬ್ಬಬ್ಬ ಅಂದ್ರೆ ಏಳು ವರ್ಷ ಆಗುತ್ತೆ. ತಮ್ಮ ಜೀವನದಲ್ಲಿ ಈ ಒಂದು ಏಳು ವರ್ಷ ಯಾರು ಮುಖ್ಯವಾಗಿ ಚಂದ ಹೋಗ್ತಾರ, ಚಂದ ಸ್ಟಡಿ ಮಾಡ್ತಾರ, ಯಾರು ತಂದೆ ತಾಯಿ ಮಾತು ಕೇಳ್ತಾರ, ಗುರುಗಳ ಮಾತು ಕೇಳ್ತಾರ, ಅವರು ತಮ್ಮ ಜೀವನದಲ್ಲಿ ತಾವು ಏನು ಗುರಿ ಇಟ್ಕೊಂಡಿದ್ರ ಆ ಗುರಿ ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಯಾರು ಈ ಒಂದು ಏಳು ವರ್ಷದಲ್ಲಿ ತಮ್ಮ ಗುರಿ ಬಿಟ್ಟು ಯಾರು ಮೋಜಿ ಮಸ್ತು ಮಾಡ್ತಾರ ಅವರು ತಮ್ಮ ಜೀವನದಲ್ಲಿ ಅವ್ರು ಅಂಟಿಲ್ ಡೆತ್ ಅವರು ಸಾಯತಕನ ಮಣ್ಣು ತಿನ್ಬೇಕಾಗುತ್ತೆ.
ಯಾಕಂತ ಯಾಕೆ ಹೇಳ್ತಾ ಇದ್ದೀನಂತಂದ್ರೆ, ಎಲ್ಲ ನಮ್ಮ ಯುವ ಪೀಳಿಗೆ, ನಮ್ಮ ತಾತ ಮುತ್ತಾತ ನೋಡಿದ್ರೆ ಅವರು ಕೂಡ ಈಗ ಒಂದು ಅರವತ್ತು ಎಂಬತ್ತು ವರ್ಷ ಆದ್ರೂ ಕೂಡ ಅವರಷ್ಟಿಗೆ ಅವ್ರು ನಡೀತಾರೆ, ಅವರಷ್ಟಿಗೆ ಅವರೇ ಹೊಲ್ದಾಗ ಕೆಲಸ ಮಾಡ್ತಾರೆ, ಮನೆಗೆ ಕೆಲಸ ಮಾಡ್ತಾರೆ. ನಾವು ಒಂದ್ ನಲವತ್ತು ವರ್ಷ ಆದ್ರೆ ಇವಾಗೊಂದು ಯುವ ಪೀಳಿಗೆ ಒಂದು ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ. ಒಂದು ಕಿಲೋಮೀಟರ್ ನಡೆದ್ರೆ ಅವರಿಗೆ ದಮ್ಮು ಬರ್ತದೆ, ಆಯಾಸ ಆಗುತ್ತೆ, ಎಲ್ಲ ಕೂಡ ಬರ್ತದೆ. ಯಾಕೆ ಬರ್ತದಪ್ಪ ಅಂತಂದ್ರೆ ಬೀಡಿ ಸೇದ್ತಾರೆ, ಗಾಂಜಾ ಹೊಡಿತಾರೆ, ಸರಾಯಿ ಕುಡಿತಾರೆ, ಎಲ್ಲ ಏನ್ ಮಾಡಬಾರ್ದು ಅವೆಲ್ಲ ಮಾಡ್ತಾರೆ. ನಿಮ್ಮ ಶಾಲೆಯಲ್ಲಿ ನಿಮ್ಮ ಸರ್ಗಳು ಹೇಳ್ತಾರೆ, ಮ್ಯಾಮ್ಗಳು ಹೇಳ್ತಾರೆ, ಮನೆಯಲ್ಲಿ ಅಪ್ಪ ಅಮ್ಮ ಹೇಳ್ತಾರೆ. ಏನಂತ ಹೇಳ್ತಾರೆ? ಏನ್ ಮಾಡಬಾರ್ದು ಅಂತ ಹೇಳ್ತಾರೆ, ಅದನ್ನ ನೀವು ಮಾಡ್ತಾರ. ಯಾರು ಕೂಡ ದಯಮಾಡಿ ನನ್ನ ಪರ್ಸನಲ್ ರಿಕ್ವೆಸ್ಟು, ಈ ಟೆಂತ್ ಇರ್ತಕ್ಕನ ಒಂದ್ ರೀತಿ ಇರ್ತಾರ. ಟೆಂತ್ ಆದ ಕೂಡಲೇ ಎಲ್ಲರೂ ಕೂಡ ಹೈಯರ್ ಸ್ಟಡೀಸಿಗೆ ಬೆಂಗಳೂರು ಹೋಗ್ತಾರ, ಮ್ಯಾಂಗ್ಳೂರ್ ಹೋಗ್ತಾರ, ಉಡುಪಿ ಹೋಗ್ತಾರ, ಹುಬ್ಳಿ ಧಾರವಾಡ ಹೋಗ್ತಾರ, ಹೈದ್ರಾಬಾದ್, ಡೆಲ್ಲಿ ಹಿಂಗೆಲ್ಲ ಹೋಗ್ತಾರ. ಎಲ್ಲ ಹೋಗಿ ಎಲ್ಲ ನೀವು ನಿಮ್ಮ ಏಮ್ ಇದೆ ಅದನ್ನ ಸ್ಟಡಿ ಮಾಡ್ರಿ, ಬೇಡನಲ್ಲ. ಆದ್ರೆ ಈ ಒಂದು ಬ್ಯಾಡಾದ ಸ್ಟೂಡೆಂಟ್ಸ್, ಬ್ಯಾಡಾದ ಫ್ರೆಂಡ್ಸ್ ಸವಾಸ ಮಾಡಿ ತಾವೆಲ್ಲರೂ ಕೂಡ ಯಾವುದೇ ರೀತಿಯ ಒಂದು ಕೆಟ್ಟ ದಾರಿ ಹಿಡಿಯೋದಾಗ್ಲಿ, ಈ ಒಂದು ಗಾಂಜಾ, ಅಫೀಮು, ಬ್ರೌನ್ ಶುಗರು, ಚರಸ್ಸು ಇದಕ್ಕೆಲ್ಲ ದಾಸರಾಗದೆ ಎಲ್ಲ ಒನ್ಸು ದಾಸರಾಗಿಬಿಟ್ರೆ ಏನಾಗುತ್ತೆಪ್ಪ ಅಂತಂದ್ರೆ ಕಳ್ಳತನ ಸ್ಟಾರ್ಟ್ ಆಗುತ್ತೆ, ಕಿಡ್ನಾಪಿಂಗ್ ಸ್ಟಾರ್ಟ್ ಆಗುತ್ತೆ, ಹ್ಯೂಮನ್ ಟ್ರಾಫಿಕಿಂಗ್ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಅದು ಲಾಸ್ಟಿಗೆ ಎಲ್ಲಿಗೆ ಎಂಡ್ ಆಗುತ್ತಪ್ಪ ಅಂತಂದ್ರೆ ಕೊಲೆಯಲ್ಲಿ ಅಂತ್ಯ ಆಗುತ್ತೆ. ಎಲ್ಲ ನೀವು ಉನ್ನತವಾದ ಹುದ್ದೆಗೆ ಹೋಗ್ಬೇಕಪ್ಪ ಅಂದ್ರೆ ನಿಮ್ಮ ಮೇಲೆ ಯಾವುದೇ ರೀತಿಯ ಕ್ರಿಮಿನಲ್ ಆಕ್ಟಿವಿಟೀಸು ಕೇಸ್ ಇಷ್ಟ ಆಗಿರಬಾರ್ದು. ನೀವು ಒನ್ಸು ಡ್ರಗ್ಸ್ ಅಡಿಕ್ಟ್ ಆದ್ರೆ ನಿಮ್ಗೆ ಡೈಲಿ ಕೂಡ ಹಣ ಬೇಕು. ಒಂದ್ ದಿವಸ ಕೊಡ್ತಾರೆ ತಂದೆ ತಾಯಿ, ಎರಡು ದಿವಸ ಕೊಡ್ತಾರ, ಮೂರನೇ ದಿವಸ ಕೊಡೋಲ್ಲ. ಆಗ ಏನ್ ಮಾಡ್ತಾರಪ್ಪ ಅಂತ ನೀವು ಕಳ್ತನ ಮಾಡ್ತೀರಾ, ಇಲ್ಲಪ್ಪ ಅಂದ್ರೆ ಕಿಡ್ನಾಪ್ ಮಾಡ್ತೀರಾ. ಆಮೇಲೆ ಅವ್ರನ್ನ ಎಲ್ಲ ಕಿಡ್ನಾಪ್ ಮಾಡಿ ಮತ್ತೆ ನಮ್ದೆಲ್ಲ ಗೊತ್ತಾಗುತ್ತೆ ಅಂತ ಹೇಳಿ ಅವರು ಮರ್ಡರ್ ಮಾಡ್ತಾರೆ. ನಮ್ಮ ಭಾರತ ದೇಶದಲ್ಲಿ ಈ ಡ್ರಗ್ಲಿಂದ ಏನೇನಾಗುತ್ತೆಪ್ಪ ಅಂತಂದ್ರೆ ಕಳ್ಳತನ ಜಾಸ್ತಿ ಆಗಿದೆ, ಕಿಡ್ನಾಪಿಂಗ್ ಜಾಸ್ತಿ ಆಗಿದೆ, ಹ್ಯೂಮನ್ ಟ್ರಾಫಿಕಿಂಗ್ ಜಾಸ್ತಿ ಆಗಿದೆ, ಆಮೇಲೆ ಈ ಭಯೋತ್ಪಾದನೆ ಜಾಸ್ತಿ ಆಗಿದೆ. ನೀವೆಲ್ಲ ಚೈನಾ ಬಾರ್ಡರ್ ನೋಡಿರ್ಬೋದು, ಪಾಕಿಸ್ತಾನ್ ಬಾರ್ಡರ್ ನೋಡಿರ್ಬೋದು, ಆಮೇಲೆ ಅಫ್ಘಾನಿಸ್ತಾನ್ ಬಾರ್ಡರ್ ನೋಡಿರ್ಬೋದು, ಬಾಂಗ್ಲಾ ಬಾರ್ಡರ್ ನೋಡಿರ್ಬೋದು. ಅಲ್ಲೆಲ್ಲ ಕೂಡ ಈ ಗಾಂಜಾ, ಅಫೀಮು, ಡ್ರಗ್ಸ್ ಇವನ್ನೆಲ್ಲ ಕೂಡ ಇಂಪೋರ್ಟ್ ಅಂಡ್ ಎಕ್ಸ್ಪೋರ್ಟ್ ಆಗ್ತವೆ. ಅದಕ್ಕೆಲ್ಲ ಯಾರಪ್ಪ ಅಂತಂದ್ರೆ ನಿಮ್ಮಂತ ಸ್ಟೂಡೆಂಟ್ಸ್ನೇ ಕಾರಣ.
ಮಕ್ಕಳನ್ನೆಲ್ಲ ಕೂಡ ಡ್ರಗ್ಸ್ ಇಂಪೋರ್ಟ್ ಅಂಡ್ ಎಕ್ಸ್ಪೋರ್ಟ್ಗೆ ಇಟ್ಕೊಂಡಿದ್ದಾರೆ. ಯಾಕಪ್ಪ ಅಂತಂದ್ರೆ ಮಕ್ಕಳು ಮಾಡಿಬಿಟ್ರೆ ಅವ್ರ ಮೇಲೆ ಅಫೆನ್ಸ್ ಆಗೋದಿಲ್ಲ ಅಂತ. ಆಮೇಲೆ ಹೆಣ್ಮಕ್ಳನ್ನ ಟ್ರಾಫಿಕಿಂಗ್ ಯೂಸ್ ಮಾಡಿ ಅದನ್ನೆಲ್ಲ ಬೇರೆ ಕಡೆಗೆ ಸೇಲ್ ಮಾಡ್ತಾರೆ. ಸೇಲ್ ಮಾಡಿ ಅದರಿಂದ ಬರ್ತಕ್ಕಂಥ ಹಣನ ಡ್ರಗ್ಸ್ಗೆ ಇನ್ವೆಸ್ಟ್ ಮಾಡ್ತಾರೆ. ನಮ್ಮ ಓನ್ಲಿ ಭಾರತ ದೇಶದಲ್ಲಿ ಮಾತ್ರ ಹ್ಯೂಮನ್ ಟ್ರಾಫಿಕಿಂಗ್ ಇಲ್ಲ, ಇಡೀ ವರ್ಲ್ಡ್ ಡಬ್ಲ್ಯೂ ಡಬ್ಲ್ಯೂ ಇದೆಲ್ಲ ವರ್ಲ್ಡ್ ವರ್ಲ್ಡ್ನಲ್ಲಿ ವ್ಯಾಪಿಸಿದೆ. ದಯಮಾಡಿ ಎಲ್ಲರೂ ಕೂಡ ನೀವೆಲ್ಲ ಹಳ್ಳಿ ಊರ್ಲಿಂದ ಬಂದಿದ್ದೀರಿ, ನಿಮ್ಮ ಅಪ್ಪ ಅಮ್ಮ ಉನ್ನತವಾದ ಒಂದು ಆದರ್ಶಗಳನ್ನ ಇಟ್ಕೊಂಡಿದ್ದಾರೆ. ನೀವು ಕೂಡ ನಿಮ್ಮ ಜೀವನದಲ್ಲಿ ಅಪ್ಪ ಅಮ್ಮನ ಒಂದು ಆದರ್ಶ ಇಟ್ಕೊಂಡು ಅಪ್ಪ ಅಮ್ಮನ ಒಂದು ಆಶಾ ದೀಪವನ್ನು ಬೆಳಗಿಸಿ ನಿಮ್ಮ ಶಾಲೆ ಮತ್ತು ಕಾಲೇಜಿನಲ್ಲಿ ಸರ್ಗಳು ಮತ್ತು ಪ್ರಿನ್ಸಿಪಾಲ್ರು, ಮ್ಯಾಮ್ಗಳು ಏನು ಹೇಳ್ತಾರೆ ಅದನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಯಾರು ಗುರಿ ಇಟ್ಕೊಂತಾರೋ ಆ ಗುರಿ ಸಾಧನೆ ಮಾಡ್ಬೇಕಪ್ಪ ಅಂದ್ರೆ ಒಬ್ಬ ಗುರು ಬೇಕು, ಆ ಗುರು ಕೂಡ ಇರಬೇಕು. ಎಲ್ಲರೂ ಕೂಡ ಪ್ರತಿ ಒಬ್ರು ಹದಿನೈದು ತಾಸು ಇಂಟು ಆರು ತಿಂಗಳು ಓದಿದ್ರೆ ಅವರು S D A, F D A, teachers, sub inspector ಕೂಡ ಆಗ್ಬೋದು. ಯಾರು ಹದಿನೈದು ತಾಸು ಇಂಟು ಒಂದು ವರ್ಷ ಹೋಗ್ತಾರೆ ಅವರು K S Karnataka administration service, D S P ಆಗ್ಬೋದು, ಎ ಸಿ ಆಗ್ಬೋದು, ತಹಶೀಲ್ದಾರ್ ಆಗ್ಬೋದು, ಸೋಷಿಯಲ್ ವೆಲ್ಫೇರ್ ಆಫೀಸರ್ ಆಗ್ಬೋದು, ಬಿ ಸಿ ಎಂ ಆಫೀಸರ್ ಆಗ್ಬೋದು, ಎಲ್ಲ ಇಲಾಖೆಯ ಮುಖ್ಯಸ್ಥರಾಗ್ಬೋದು. ಯಾರು ಹದಿನೈದು ತಾಸು ಇಂಟು ಎರಡು ವರ್ಷ ಓದ್ತಾರೆ ಅವರು U P S C, I A S ಆಗ್ಬೋದು, I P S ಆಗ್ಬೋದು, I F S ಆಗ್ಬೋದು. ಯಾರು ಕೂಡ ಓದ್ತಾರೆ, ಕೆಲವೊಬ್ರು ಚೆನ್ನಾಗಿ ಓದ್ತಾ ಇರ್ತಾರೆ, ಎಕ್ಸಾಮ್ ಹೋದ ಕೂಡಲೇ ಡಿಪ್ರೆಸ್ ಆಗ್ಬಿಡ್ತಾರೆ. ಅವ್ರು ಏನು ಓದ್ತಾರೆ ಅವನ್ನೆಲ್ಲ ಕೂಡ ಆ ಒಂದು ಎಕ್ಸಾಮ್ನಲ್ಲಿ ನೆನಪಿ ಇಮ್ಮಿಡಿಯೇಟ್ಲಿ ಬರೋದಿಲ್ಲ. ಆ ಕೈ ಕಾಲೆಲ್ಲ ನಡ್ಗಕ್ಕೆ ಸ್ಟಾರ್ಟ್ ಆಗೋದು, ಬೆವರೆಲ್ಲ ಬರಕ್ ಸ್ಟಾರ್ಟ್ ಆಗೋದು, ಮೈಂಡ್ ಎಲ್ಲ ಬ್ಲ್ಯಾಕ್ ಆಗೋದು, ಆಮೇಲೆ ಹೊರಗಡೆ ಬಂದು ಆತ್ಮಹತ್ಯೆ ಮಾಡ್ಕೊಳ್ಳೋದು. ದಯಮಾಡಿ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿಗಳ ಕಳಕಳಿ ಮನವಿ ಏನಪ್ಪ ಅಂದ್ರೆ, ಎಲ್ಲರೂ ಕೂಡ ಜೀವನದ ಒಂದು ಎಕ್ಸಾಮ್ನಲ್ಲಿ ನಾವೇನ್ ತಪ್ಪುಗಳು ಮಾಡಿರ್ತೀವಿ ಅದರಿಂದನೇ ಫೇಲ್ ಆಗ್ತೀವಿ. ಬಿಟ್ರೆ ಆ ತಪ್ಪುಗಳನ್ನ ಕರೆಕ್ಷನ್ ಮಾಡ್ಕೊಂಡು ನಾವೇನ್ ತಪ್ಪು ಮಾಡಿರ್ತೀವಿ ಅದನ್ನ ಸರಿಪಡಿಸ್ಕೊಂಡು ಮತ್ತೆ ಎಕ್ಸಾಮ್ ಬರೆದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಸೆಲೆಕ್ಷನ್ ಲಿಸ್ಟ್ನಲ್ಲಿ ನೀವೇ ನಂಬರ್ ಒನ್ ರ್ಯಾಂಕಿಂಗ್ ಇರ್ತೀರಿ. ಅದಕ್ಕಾಗಿ ಯಾರು ಕೂಡ ಸ್ಟೂಡೆಂಟ್ಸ್ ಆಗಲಿ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಾಗಲಿ, ರೈಲ್ವೆ ಟ್ರ್ಯಾಕಿಗೆ ಹೋಗಿ ಬಿದ್ದು ಸಾಯೋದು, ನೇಣಾಕೊಂಡು ಸಾಯೋದು, ವಿಷ ಕುಡ್ದು ಸಾಯೋದು ಯಾರು ಕೂಡ ಮಾಡಬಾರ್ದು. ಎಕ್ಸಾಂಪಲ್ ಆಗಿ ಹೇಳ್ತೀನಿ, ನಮ್ಮ ಶಾಲೆಯಲ್ಲಿ ಯಾರು ಜಾಸ್ತಿ ಇಂಟೆಲಿಜೆಂಟ್ ಇದ್ರು ಅವರೆಲ್ಲ ಕೂಡ ಇವಾಗ ಮನೆಗಿದ್ದಾರೆ. ಯಾರು ಕಡಿಮೆ ಇದ್ರು ಅವರೆಲ್ಲ ಕೂಡ ಒಳ್ಳೆ ಉನ್ನತವಾದ ಹುದ್ದೆ ಇದ್ದಾರೆ. ಯಾಕಪ್ಪ ಅಂತಂದ್ರೆ ಯಾರು ಚಂದ ಓದ್ತಾ ಇರ್ತಾರೆ ಅವರಿಗೆಲ್ಲ ಇಗೋ ಇರ್ತದೆ.
ನಾನು ಚೆನ್ನಾಗಿ ಓದ್ತಾ ಇದ್ದೀನಿ, ನನ್ನಷ್ಟು ಮೀರ್ಸೋಸ್ ಯಾರಿಲ್ಲ, ಬೇರೆ ಯಾರು ನನ್ನ ಮಾರ್ಕ್ಸ್ನಲ್ಲಿ ಮೀರ್ಸೋದಿಲ್ಲ ಅಂತ. ಅದೇ ಸ್ವಲ್ಪ ಕೆಳಮಟ್ಟದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಲ್ಲಿ ಅವರು ನಾನು ನಮ್ಮ ಮ್ಯಾಮ್ ಹೇಳಿದ್ರು, ಆ ಶ್ವೇತ ನೋಡು, ಅವ್ರು ನೋಡು, ಇವ್ರು ನೋಡು ಅಂತೇಳಿ. ಇವಾಗ ನಾವು ಟ್ಯಾಲಿ ಮಾಡ್ದಂಗೆಲ್ಲ ಮಕ್ಕಳಲ್ಲಿ ನಾವು ಅವರ ಒಂದು ಆತ್ಮಸ್ಥೈರ್ಯನ ಕುಗ್ಸೋ ಒಂದು ಕಾರ್ಯ ನಾವು ಪೇರೆಂಟ್ಸ್ ಮಾಡ್ತಾ ಇದ್ದಾರೆ. ಯಾರು ಕೂಡ ನೀವು ನಿಮ್ದೇ ಆದಂತ ಘನತೆ ಗೌರವ ನಿಮ್ಗಿರ್ತದೆ. ಯಾರು ಚೆನ್ನಾಗಿ ಓದ್ತಾರ ಅವ್ರಕಿನ್ನ ಜಾಸ್ತಿ ಚೆನ್ನಾಗಿ ನಿಮ್ಮಲ್ಲಿ ಕೂಡ ಓದೋ ಒಂದು ಕೆಪಾಸಿಟಿ ಇದೆ. ಹಿಂಗಾಗಿ ಅವರು ಎರಡೇ ತಾಸು ಓದಿದ್ರು ಕೂಡ ನೀವು ಆರು ತಾಸು ಓದಿ, ಅವರು ನಾಲ್ಕು ತಾಸು ಓದಿದ್ರೆ ನೀವು ಎಂಟು ತಾಸು ಓದಿ. ನಾನು ಕೂಡ ಸೈನ್ಸ್ ಸ್ಟೂಡೆಂಟು, ಎಲ್ಲ ಕೂಡ ನಾವು ಕನ್ನಡ ಮೀಡಿಯಂ ಸ್ಟೂಡೆಂಟು. ಫಸ್ಟ್ ಹೋದಾಗೆ ನಮ್ಗೆ ಅವ್ರು ಏನು ಸರ್ಗಳು ಏನು ಹೇಳ್ತಾರೆ, ಲೆಕ್ಚರ್ಗಳು ಏನು ಹೇಳ್ತಾರೆ ಅಂತ ಇಂಗ್ಲೀಷ್ ಬರ್ಕೊಳಕ್ಕೆ ಬರ್ತಿದ್ದಿಲ್ಲ. ಆಮೇಲೆ ಬರ್ತಾ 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 ನಾವೆಲ್ಲ ಪಾಸ್ ಆದ್ವಿ. ಅವರೆಲ್ಲ ಇಂಗ್ಲೀಷ್ ಮೀಡಿಯಂನವರೇ, ನಾ ಪಿ ಸಿ ಎಂ ಬಿ ಹೋಗ್ಬಿಟ್ಟು. ಅದಕ್ಕಾಗಿ ದಯಮಾಡಿ ನಾನೆಲ್ಲ ವಿದ್ಯಾರ್ಥಿನಿ ವಿದ್ಯಾರ್ಥಿನಿಯರಲ್ಲಿ ಕೇಳ್ಕೊಳ್ಳೋದೇನಪ್ಪ ಅಂತಂದ್ರೆ, ಯಾರು ಚೆನ್ನಾಗಿ ಓದ್ತಾರೆ ಅವನು ನಿಮ್ಮ ಕ್ಲಾಸ್ಗೆ ಆಗಿರ್ಬೋದು, ನಿಮ್ಮ ಸ್ಕೂಲ್ಗೆ ಆಗಿರ್ಬೋದು, ಯಾರು ಟಾಪ್ ಇರ್ತಾರಲ್ಲ ಅದಕ್ಕಿಂತ ಜಾಸ್ತಿ ಮಾರ್ಕ್ಸು ನೀವು ಸ್ಕೋರ್ ಮಾಡೋಕ್ಕೆ ಸಾಧ್ಯತೆ ಆಗುತ್ತೆ. ತಾವು ಯಾವುದೇ ರೀತಿಯ ಒಂದು ಬ್ಯಾಡ್ ಫ್ರೆಂಡ್ಸು ಸಹವಾಸ ಬಿಟ್ಬಿಡಿ, ಬ್ಯಾಡ್ ಆಕ್ಟಿವಿಟೀಸ್ ಬಗ್ಗೆ ಬಿಟ್ಬಿಡಿ. ನಾ ಹೇಳ್ತಾ ಇರೋದು, ಒನ್ಸ್ ಅದಕ್ಕೆ ಅಡಿಕ್ಟ್ ಆದ್ರೆ ನಿಮ್ಮನ್ನ ಮತ್ತೆ ವಾಪಸ್ ಇದೇ ಸ್ಥಿತಿ ತರಬೇಕಪ್ಪ ಅಂದ್ರೆ ಸಾಧ್ಯ ಆಗೋದಿಲ್ಲ, ಮತ್ತೆ ನ್ಯಾಚುರಲಿ ಸಾಧ್ಯ ಆಗೋದಿಲ್ಲ. ನಿಮ್ಗೆ ಎಲ್ಲ ಒಳಗಿರ್ತಕ್ಕಂಥ ನರ್ವಸ್ ಸಿಸ್ಟಮ್ ಎಲ್ಲ ಫೇಲ್ ಆಗುತ್ತೆ. ಆ ಒಂದು ನರ್ವಸ್ ಸಿಸ್ಟಮ್ಲಿಂದನೇ ನಿಮ್ಮೆಲ್ಲ ಬಾಡಿ ಫಂಕ್ಷನಿಂಗ್ಗೆ ಆಗ್ತಾ ಇರ್ತದೆ. ಅದಕ್ಕಾಗಿ ದಯಮಾಡಿ ಎಲ್ಲರೂ ಕೂಡ ಈ ಒಂದು ಡ್ರಗ್ ಡ್ರಗ್ಗಿಗೆ ಅಡಿಕ್ಟ್ ಆಗದೆ ನಿಮ್ಮ ತಂದೆ ತಾಯಿಗಳು ಏನು ಹೇಳ್ತಾರೆ ಅದನ್ನ ಒಂದು ಪಾಲನೆ ಮಾಡಿ. ಅದೇ ರೀತಿ ನಿಮ್ಮ ಸರ್ ಮ್ಯಾಮು ಏನು ಹೇಳ್ತಾರೆ ಅದನ್ನ ಪಾಲನೆ ಮಾಡಿ ನಿಮ್ಮ ಉನ್ನತವಾದ ಗುರಿ ಸಾಧನೆ ಮಾಡ್ರಿ. ಎಲ್ಲರೂ ಕೂಡ ಈ ಒಂದು ವಿನಾಯಕ್ ಕಾಲೇಜು ಮತ್ತು ನಮ್ಮ ಡಿಗ್ರಿ ಕಾಲೇಜ್ನ ಹಿಮಾಲಯದೆತ್ತಕ್ಕೆ ಈ ಒಂದು ಹೆಸರುಗಳನ್ನ ತಂದು ತಗೊಂಬರ್ರಿ. ನಿಮ್ಮ ತಂದೆ ತಾಯಿಗಳು ಮತ್ತು ನಿಮ್ಮ ಒಂದು ಕೀರ್ತಿ ಪತಾಕೆ ಜಗದಿಪ್ಯಾಸ ಆರ್ಲಿ. ನೀವೇನು ಅನ್ಕೊಂಡಿರ್ತೀರ ಅದೆಲ್ಲ ಅಚೀವ್ಮೆಂಟ್ ಆಗಿ ಲೈಫ್ನಾಗ ಅಂತೇಳಿ ಈ ಒಂದು ಅಕಾಡೆಮಿಕ್ ಇಯರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದು ಎಲ್ಲರಿಗೂ ಕೂಡ ನಿಮ್ಗೆ ಒಳ್ಳೇದಾಗ್ಲಿ. ಈ ಶಾಲೆ ಕೂಡ ಎಲ್ಲ ರ್ಯಾಂಕ್ ಬರಲಿ, ನಮ್ಮ ಡಿಗ್ರಿ ಕಾಲೇಜಿಗೆ ಕೂಡ ರ್ಯಾಂಕ್ ಬರಲಿ ಅಂತೇಳಿ ಆಶಿಸ್ತಾ ಈ ಒಂದು ಸಂದರ್ಭದಲ್ಲಿ ನನಗೆ ಮಾತಾಡೋ ಅವಕಾಶ ನೀಡ್ತಕ್ಕಂಥ ಎಲ್ಲ ಮಕ್ಕಳಿಗೂ, ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಗೂ, ಸರ್ಗಳಿಗೂ, ಮ್ಯಾಮ್ಗಳು, ಡಾಕ್ಟರ್ಗಳು ಮತ್ತು ಪತ್ರಕರ್ತ ಮಾಧ್ಯಮ ಮಿತ್ರರಿಗೂ ಒಂದ್ಸಿ ನಾನು ಮಾತು ಮುಗಿಸಿ. ಜೈ ಹಿಂದ್, ಜೈ ಕರ್ನಾಟಕ.
Rtv Kannada ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.